ಬೆನ್ನಿನಗಲವನಳೆದು ಹೊರಗೆ ನೀನದನೊಡ್ಡು ತನ್ನದೆನುವುದನು ವಿಧಿ ತಾನೆ ಕೊಳಲಿ ಬಿಡು ಬನ್ನ ನಿನಗೊದಗಲದನಾತ್ಮ ಶಿಕ್ಷಣವೆನ್ನು ಮಾನ್ಯದೊಪ್ಪಂದವಿದು ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಜೀವನದ ತಾತ್ವಿಕ ಅಂಶಗಳನ್ನು ಒಳಗೊಂಡಿದ್ದು, ಮನುಷ್ಯನ ಅಹಂಕಾರ ಮತ್ತು ಕರ್ಮದ ನಿಯಮಗಳ ಬಗ್ಗೆ ಬೆಳಕು ಚೆಲ್ಲುತ್ತದೆ. ನಮ್ಮ ಸಾಮರ್ಥ್ಯವನ್ನು ಮತ್ತು ಶಕ್ತಿಯನ್ನು ಅಳೆದು ತಿಳಿದುಕೊಳ್ಳಬೇಕು. ನಾವು ಎಷ್ಟು ಕೆಲಸವನ್ನು ಮಾಡಲು ಸಮರ್ಥರಿದ್ದೇವೆ ಎಂದು ತಿಳಿದುಕೊಳ್ಳಬೇಕು. ನಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಾವು ಸಾಧಿಸಿದ ಕಾರ್ಯಗಳನ್ನು ಮತ್ತು ನಮ್ಮಲ್ಲಿರುವ ವಸ್ತುಗಳನ್ನು ಇತರರಿಗೆ ತೋರಿಸಬೇಕು. ನಮ್ಮ ಪ್ರತಿಭೆ ಮತ್ತು ಕೌಶಲ್ಯಗಳನ್ನು ಜಗತ್ತಿಗೆ ಪರಿಚಯಿಸಬೇಕು. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ನಮ್ಮ ಸಾಮರ್ಥ್ಯವನ್ನು ಅರಿತುಕೊಂಡು ಅದರ ಪ್ರಕಾರ ನಮ್ಮ ಕಾರ್ಯಗಳನ್ನು ಮಾಡಿ ಮತ್ತು ನಮ್ಮ ಸಾಧನೆಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಬೇಕು. ಇದರಿಂದ ನಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ ಮತ್ತು ಸಮಾಜದಲ್ಲಿ ನಮ್ಮ ಸ್ಥಾನಮಾನ ಉತ್ತಮವಾಗುತ್ತದೆ. ಅದು ನನ್ನದು, ಇದು ನನ್ನದು ಎಂದು ಹೇಳುವುದು ಅಂದರೆ ಅಹಂಕಾರದಿಂದ ವಸ್ತುಗಳನ್ನು ತನ್ನದೆಂದು ಪ್ರತಿಪಾದಿಸುವುದು. ಮನುಷ್ಯರು ಸಾಮಾನ್ಯವಾಗಿ ತಮ್ಮ ವಸ್ತುಗಳು ಮತ್ತು ಸಾಧನೆಗಳ ಬಗ್ಗೆ ಅಹಂಕಾರ ಪಡುತ್ತಾರೆ. ಎಲ್ಲವೂ ತಮಗೇ ಸೇರಿದ್ದು ಎಂಬ ಭಾವನೆ ಅವರಲ್ಲಿರುತ್ತದೆ. ವಿಧಿಯು ತನ್ನದೇ ಆದ ರೀತಿಯಲ್ಲಿ ಅದನ್ನು ತೆಗೆದುಕೊಳ್ಳುತ್ತದೆ. ಅಂದರೆ ಕರ್ಮದ ನಿಯಮದಂತೆ ಫಲ ಸಿಗುತ್ತದೆ. ವಿಧಿ ಎಂದರೆ ಅದೃಷ್ಟ ಅಥವಾ ಕರ್ಮದ ನಿಯಮ. ನಾವು ಮಾಡುವ ಒಳ್ಳೆಯ ಅಥವಾ ಕೆಟ್ಟ ಕಾರ್ಯಗಳಿಗೆ ತಕ್ಕ ಫಲವನ್ನು ಅನುಭವಿಸಬೇಕು. ಕಾಲಕ್ರಮೇಣ ನಮ್ಮ ಅಹಂಕಾರ ಮತ್ತು ವಸ್ತುವಿನ ಮೇಲಿನ ವ್ಯಾಮೋಹ ಕಡಿಮೆಯಾಗುತ್ತದೆ. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ನಾವು ಯಾವುದೇ ವಸ್ತು ಅಥವಾ ಸಾಧನೆಯ ಬಗ್ಗೆ ಅಹಂಕಾರ ಪಡಬಾರದು. ಏಕೆಂದರೆ ಎಲ್ಲವೂ ಶಾಶ್ವತವಲ್ಲ. ವಿಧಿಯು ತನ್ನದೇ ಆದ ರೀತಿಯಲ್ಲಿ ಎಲ್ಲವನ್ನೂ ನಿರ್ಧರಿಸುತ್ತದೆ. ನಮ್ಮ ಕರ್ಮಗಳಿಗನುಗುಣವಾಗಿ ಫಲ ಸಿಗುತ್ತದೆ. ಆದ್ದರಿಂದ ನಾವು ವಿನಯದಿಂದಿರಬೇಕು ಮತ್ತು ನಮ್ಮ ಕರ್ತವ್ಯಗಳನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಬೇಕು. ಬನ್ನಿ ಅಂದರೆ ಬನ್ನಿರಿ ಅಥವಾ ಇಲ್ಲಿಗೆ ಬನ್ನಿ. ಇದು ಒಂದು ರೀತಿಯ ಆಹ್ವಾನ. ನಿನಗೊದಗಲದನಾತ್ಮ ಎಂದರೆ ನಿನಗೆ ಒದಗುವ ಆತ್ಮ ಅಥವಾ ಸ್ವಯಂ. ಇಲ್ಲಿ ಆತ್ಮ ಎಂದರೆ ನಮ್ಮ ನಿಜವಾದ ಅಸ್ತಿತ್ವ ಅಥವಾ ವ್ಯಕ್ತಿತ್ವ. ಶಿಕ್ಷಣವು ನಮ್ಮನ್ನು ಬೆಳೆಸುವ ಮತ್ತು ನಮ್ಮ ವ್ಯಕ್ತಿತ್ವವನ್ನು ರೂಪಿಸುವ ಒಂದು ಪ್ರಕ್ರಿಯೆಯಾಗಿದೆ. ಇದು ಒಂದು ಮಾನ್ಯವಾದ ಒಪ್ಪಂದವಾಗಿದೆ. ಅಂದರೆ ಈ ತತ್ವವು ಸತ್ಯ ಮತ್ತು ಸ್ವೀಕಾರಾರ್ಹವಾಗಿದೆ. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ನಮ್ಮ ನಿಜವಾದ ಆತ್ಮವನ್ನು ಕಂಡುಕೊಳ್ಳುವುದು ಮತ್ತು ಅದನ್ನು ಬೆಳೆಸಿಕೊಳ್ಳುವುದು ಶಿಕ್ಷಣದ ಮುಖ್ಯ ಉದ್ದೇಶ.
ಇದು ಒಂದು ಪವಿತ್ರವಾದ ಒಪ್ಪಂದದಂತೆ. ಅದನ್ನು ನಾವು ಗೌರವಿಸಬೇಕು ಮತ್ತು ಪಾಲಿಸಬೇಕು. ಶಿಕ್ಷಣವು ನಮ್ಮನ್ನು ಜ್ಞಾನ, ವಿವೇಕ ಮತ್ತು ಸದ್ಗುಣಗಳ ಮೂಲಕ ಉತ್ತಮ ವ್ಯಕ್ತಿಯನ್ನಾಗಿ ಮಾಡುತ್ತದೆ. ಈ ಕಗ್ಗವು ಮನುಷ್ಯನ ಅಹಂಕಾರದ ಬಗ್ಗೆ ಹೇಳುತ್ತದೆ. ಮನುಷ್ಯನು ತನ್ನ ಸಾಮರ್ಥ್ಯ ಮತ್ತು ಶಕ್ತಿಯನ್ನು ಅಳೆದು ತನ್ನ ಸಾಧನೆಗಳು ಮತ್ತು ವಸ್ತುಗಳನ್ನು ಜಗತ್ತಿಗೆ ಪ್ರದರ್ಶಿಸುತ್ತಾನೆ. ಇದು ನನ್ನದು ಎಂದು ಅಹಂಕಾರದಿಂದ ಹೇಳಿಕೊಳ್ಳುತ್ತಾನೆ. ಆದರೆ ವಿಧಿಯು ತನ್ನದೇ ಆದ ರೀತಿಯಲ್ಲಿ ಅದನ್ನು ತೆಗೆದುಕೊಳ್ಳುತ್ತದೆ. ಅಂದರೆ ಮನುಷ್ಯನು ತನ್ನ ಕರ್ಮದ ಫಲವನ್ನು ಅನುಭವಿಸುತ್ತಾನೆ. ಮನುಷ್ಯನ ಅಹಂಕಾರವು ಅವನನ್ನು ಕುರುಡನನ್ನಾಗಿ ಮಾಡುತ್ತದೆ. ಅವನು ತನ್ನ ಸಾಮರ್ಥ್ಯ ಮತ್ತು ಶಕ್ತಿಯನ್ನು ಅತಿಯಾಗಿ ಅಂದಾಜಿಸುತ್ತಾನೆ. ತನ್ನ ಸಾಧನೆಗಳು ಮತ್ತು ವಸ್ತುಗಳನ್ನು ತನ್ನದೆಂದು ಅಹಂಕಾರದಿಂದ ಹೇಳಿಕೊಳ್ಳುತ್ತಾನೆ. ಆದರೆ ವಾಸ್ತವವಾಗಿ ಎಲ್ಲವೂ ವಿಧಿಯ ನಿಯಂತ್ರಣದಲ್ಲಿರುತ್ತದೆ. ಮನುಷ್ಯನು ಮಾಡುವ ಪ್ರತಿಯೊಂದು ಕಾರ್ಯಕ್ಕೂ ಫಲಿತಾಂಶವಿದೆ. ಒಳ್ಳೆಯ ಕಾರ್ಯಗಳಿಗೆ ಒಳ್ಳೆಯ ಫಲಿತಾಂಶ ಮತ್ತು ಕೆಟ್ಟ ಕಾರ್ಯಗಳಿಗೆ ಕೆಟ್ಟ ಫಲಿತಾಂಶ ಸಿಗುತ್ತದೆ. ಮನುಷ್ಯನು ತನ್ನ ಕರ್ಮದ ಫಲವನ್ನು ಅನುಭವಿಸಲೇಬೇಕು. ವಿಧಿಯು ಸರ್ವಶಕ್ತವಾಗಿದೆ. ಅದು ಮನುಷ್ಯನ ಎಲ್ಲ ಕಾರ್ಯಗಳನ್ನು ನಿಯಂತ್ರಿಸುತ್ತದೆ. ಮನುಷ್ಯನು ತನ್ನ ಅಹಂಕಾರದಿಂದ ಎಷ್ಟೇ ಪ್ರಯತ್ನಿಸಿದರೂ ವಿಧಿಯ ಮುಂದೆ ಅವನು ಅಸಹಾಯಕ. ಈ ಕಗ್ಗವು ಮನುಷ್ಯನಿಗೆ ಅಹಂಕಾರವನ್ನು ತ್ಯಜಿಸಲು ಮತ್ತು ಕರ್ಮದ ನಿಯಮಗಳನ್ನು ಅರ್ಥ ಮಾಡಿಕೊಳ್ಳಲು ಸಂದೇಶ ನೀಡುತ್ತದೆ. ಮನುಷ್ಯನು ತನ್ನ ಸಾಮರ್ಥ್ಯ ಮತ್ತು ಶಕ್ತಿಯನ್ನು ಅಳೆದುಕೊಂಡು ತನ್ನ ಸಾಧನೆಗಳು ಮತ್ತು ವಸ್ತುಗಳನ್ನು ಜಗತ್ತಿಗೆ ಪ್ರದರ್ಶಿಸಬಾರದು. ಅದು ನನ್ನದು, ಇದು ನನ್ನದು ಎಂದು ಅಹಂಕಾರದಿಂದ ಹೇಳಿಕೊಳ್ಳಬಾರದು. ಕರ್ಮದ ನಿಯಮದಂತೆ ಅವನು ತನ್ನ ಕಾರ್ಯಗಳ ಫಲವನ್ನು ಅನುಭವಿಸಲೇಬೇಕು. ಆದ್ದರಿಂದ ಮನುಷ್ಯನು ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕು ಮತ್ತು ಅಹಂಕಾರವನ್ನು ತ್ಯಜಿಸಬೇಕು. ಈ ಕಗ್ಗವು ಜೀವನದ ಒಂದು ಪ್ರಮುಖ ಸತ್ಯವನ್ನು ತಿಳಿಸುತ್ತದೆ. ಮನುಷ್ಯನು ಅಹಂಕಾರವನ್ನು ತ್ಯಜಿಸಿ ಕರ್ಮದ ನಿಯಮವನ್ನು ಅರ್ಥ ಮಾಡಿಕೊಂಡು ವಿಧಿಗೆ ಶರಣಾಗಬೇಕು. ಈ ಮೂಲಕ ಅವನು ಜೀವನದಲ್ಲಿ ಸಂತೋಷ ಮತ್ತು ನೆಮ್ಮದಿಯನ್ನು ಪಡೆಯಬಹುದು.